Hello friends, welcome back to our YouTube channel. ನಾನಿವತ್ತು ಮೀನು ಸಾಂಬಾರು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಅದಕ್ಕೋಸ್ಕರ ನಾನಿವತ್ತು ಜಿಲೇಬಿ ಮೀನು 2 kg ಇದೆ. ಇವಾಗ ಇದಕ್ಕೆ ಏನೇನು ಮಸಾಲೆ ಬೇಕು ಅಂತ ತೋರಿಸ್ತೀನಿ, ನೋಡೋಣ ಬನ್ನಿ. ಮಸಾಲೆಗೆ ಇದರಲ್ಲಿ ಮೆಣಸು, ಚಕ್ಕೆ, ಲವಂಗ, ಜೀರಿಗೆ ಹಾಕಿದ್ದೀನಿ. ಹಾಗೆ 2 ಏಲಕ್ಕಿ ಹಾಕಿದ್ದೀನಿ, ಗಸಗಸೆ ಸ್ವಲ್ಪ ಹಾಕಿದ್ದೀನಿ. ಹಾಗೆಯೇ ಧನಿಯಾ ಬೀಜ, ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ, ಬೆಳ್ಳುಳ್ಳಿ, ಸ್ವಲ್ಪ ನೀರು ಹಾಕಿ ರುಬ್ಕೊಳ್ಳೋಣ. ಹಾಗೆಯೇ ಈರುಳ್ಳಿ 2, ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಳ್ಳೋಣ. ಲಾಸ್ಟಿಗೆ ಟೊಮೊಟೊ ರುಬ್ಕೊಳ್ಳೋಣ. ಈಗ ಮಸಾಲೆ ರುಬ್ಕೊಂಡಾಗಿದೆ. ಸೊ ಒಗ್ಗರಣೆ ಹಾಕೋಣ. ಎಣ್ಣೆ ಬಿಸಿ ಆಗಿದೆ ಇವಾಗ. ಅದಕ್ಕೊಂದು ಈರುಳ್ಳಿ, ಉದ್ದಕ್ಕೆ ಹೆಚ್ಕೊಂಡಿರೋ ಹಸಿಮೆಣಸಿನ್ಕಾಯಿ, ಹಾಗೆಯೇ ಕರ್ಬೇವು ಸೊಪ್ಪು ಹಾಕ್ತಾಯಿದ್ದೀನಿ. ಅಷ್ಟರಲ್ಲಿ ಸ್ವಲ್ಪ ಹುಣಸೆಹಣ್ಣು ನೆನೆಸಿಟ್ಕೊಂಡಿರಬೇಕು, ಚೆನ್ನಾಗಿದು ನೆನಿಬೇಕು. ಈಗ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಸೊ ಫಸ್ಟು ಖಾರದ ಪುಡಿ ಹಾಕ್ತೀನಿ. ಫಸ್ಟು ಖಾರದ ಪುಡಿ ಹಾಕೋದ್ರಿಂದ ಸಾಂಬಾರು ಎಣ್ಣೆಯಲ್ಲಿ ಖಾರದ ಪುಡಿ ಹಿಡಿಯೋದ್ರಿಂದ ಸಾಂಬಾರು ಫುಲ್ ರೆಡ್ ಕಲರಾಗಿ ಚೆನ್ನಾಗಿ ಬರುತ್ತೆ. ಇವಾಗ ರುಬ್ಕೊಂಡಿರೋ ಮಸಾಲೆ ಹಾಕೋಣ. ಅದಕ್ಕೇ ಸ್ವಲ್ಪ ಅರಿಶಿನ. ಮಸಾಲೆ ಹಾಗೆ ಬಿಟ್ಟರೆ ತಳ ಹಿಡಿಯುತ್ತೆ. ಸೊ ಬೇಗ ಟೊಮೊಟೊ ರುಬ್ಕೊಂಡು ಟೊಮೊಟೊನ ಸೇರಿಸ್ಬಿಡೋಣ. ಇವಾಗ ಟೊಮೊಟೊ ರುಬ್ಕೊಂಡಿದ್ದೀನಿ, ಹಾಕ್ಬಿಡೋಣ. ಮಸಾಲೆನ ನಾವು ಹಾಗೇನೆ ಫ್ರೈ ಮಾಡಿಕೊಂಡು ಆದರೂ ರುಬ್ಕೋಬೋದು, ಇಲ್ಲ ಹಾಗೇನೆ ಹಸಿ ಮಸಾಲೆ ರುಬ್ಕೊಂಡು ಎಣ್ಣೆಯಲ್ಲಿ ಈ ಥರ ಫ್ರೈ ಮಾಡ್ಕೋಬೇಕು ಚೆನ್ನಾಗಿ. ಇಲ್ಲ ನೀವು ಫಸ್ಟೇ ಫ್ರೈ ಮಾಡ್ಕೊಂಡು ರುಬ್ಕೊಳ್ಳೋದಾದ್ರೂ ಆ ಥರನೂ ಮಾಡ್ಬೋದು. ಮಸಾಲೆ ಸ್ವಲ್ಪ ಹೊತ್ತು ಚೆನ್ನಾಗಿ ಫ್ರೈ ಆಗಲಿ. ಸೊ ಪ್ಲೇಟ್ ಮುಚ್ಚಿಬಿಡೋಣ. ಅಷ್ಟರಲ್ಲಿ ನಾವು ಫ್ರೈಗೆ ಮಸಾಲೆ ಹಾಕ್ಕೊಳ್ಳೋಣ ಮೀನಿಗೆ. ನಾನು ಫಿಶ್ ಫ್ರೈಗೆ ನೋಡಿ ಈ ಪ್ಯಾಕೆಟ್ ತೊಗೊಳ್ತಿದ್ದೀನಿ ಮಸಾಲೆ. ಇದರಲ್ಲಿ ಖಾರದ ಪುಡಿ, ಉಪ್ಪು ಎಲ್ಲ ಇರುತ್ತೆ. ಖಾರ ಸಾಕು, ಆದರೆ ಉಪ್ಪು ನಿಮಗೆ ಇದರಲ್ಲಿ ಸ್ವಲ್ಪ ಕಡಿಮೆ ಅನಿಸುತ್ತೆ, ಸ್ವಲ್ಪ ನೀವು ಹಾಕ್ಕೋಬೇಕನ್ಸುತ್ತೆ. ಹಾಗೆಯೇ ಫಸ್ಟಿಗೆ ಈ ಪೌಡರ್ ಹಾಕ್ತೀನಿ ನಾನು, ಪೂರ್ತಿ ಹಾಕ್ತಿದ್ದೀನಿ. ಹಾಗೆ ಸ್ವಲ್ಪ ಉಪ್ಪು ಹಾಕೋಣ. ಸ್ವಲ್ಪ ಉಪ್ಪು ಹಾಕಿದ್ರೆ ಸಾಕು, ಅದರಲ್ಲೇ ಇರುತ್ತೆ ಉಪ್ಪು. ಅದಕ್ಕೇ ಇವಾಗ 1 ಸ್ಪೂನ್ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ತಾಯಿದ್ದೀನಿ. ಅದಕ್ಕೇ ಲೆಮನ್ ಜ್ಯೂಸ್ ಹಾಕ್ತಾಯಿದ್ದೀನಿ. ನೀವು ಬೇಕಿದ್ರೆ ವಿನೆಗರ್ ಹಾಕ್ಕೋಬೋದು, ಇಲ್ಲ ಸೋಯಾ ಸಾಸ್ ಇದ್ದರೆ ಸೋಯಾ ಸಾಸ್ ಹಾಕ್ಕೋಬೋದು. ಇಷ್ಟೇ ನಾನು ಹಾಕೋದು, ಬೇರೆ ಏನೂ ಹಾಕೋದಿಲ್ಲ. ನಾನು ಹಾಕಿದ್ದೀನಲ್ಲ ಫಿಶ್ ಕಬಾಬ್ ಪೌಡರೆಲ್ಲ ಎಲ್ಲನೂ ಇರುತ್ತೆ. ನೋಡಿ, ನಾನು ಫಿಶ್ ಮಸಾಲೆ ಎಲ್ಲ ಹಚ್ಚಿಟ್ಟಿದ್ದೀನಿ. ಇದನ್ನು ಹಾಗೆ ಇಟ್ಬಿಡೋಣ ಸಾಂಬಾರಾಗೋವರೆಗೂ. ನೋಡಿ, ಮಸಾಲೆ ಚೆನ್ನಾಗಿ ಫ್ರೈ ಆಗಿದೆ, ಸ್ಮೆಲ್ಲೆಲ್ಲ ಹೋಗಬೇಕು ಮಸಾಲೆದು. ಆಮೇಲೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಉಪ್ಪು ಹಾಕಬೇಕು. ಫ್ರೆಂಡ್ಸ್ ನೋಡಿ, ಮಸಾಲೆ ಚೆನ್ನಾಗಿ ಫ್ರೈ ಆಗಿದೆ, ಸ್ಮೆಲ್ಲೆಲ್ಲ ಹೋಗಿದೆ. ನಾನು ಈ ಟೈಮಲ್ಲಿ ನೀರು ಹಾಕ್ತೀನಿ.
ನೋಡಿ, ನಾನು ಇಷ್ಟು ನೀರು ಹಾಕಿದ್ದೀನಿ. ಇಷ್ಟು ನೀರು ಹಾಕಿದ್ರೆ ಸಾಕು. ನೀವು ಬೇಕಾದ್ರೆ ಇನ್ನೂ ತೆಳುಗು ಮಾಡ್ಕೋಬೋದು, ಅಥವಾ ನಿಮಗೆ ದಪ್ಪ ಬೇಕನ್ಸಿದ್ರೆ ಇನ್ನೂ ಸ್ವಲ್ಪ ದಪ್ಪನೂ ಮಾಡ್ಕೋಬೋದು. ಇವಾಗ ನಾನು ಉಪ್ಪು ಹಾಕ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು. ನೋಡಿ, ಸಾಂಬಾರು ಚೆನ್ನಾಗಿ ಕುದೀತಾ ಇದೆ, ಮಸಾಲೆ ಸ್ಮೆಲ್ ಏನೂ ಇಲ್ಲ. ಈ ಟೈಮಲ್ಲಿ ನಾನು ಹುಣಸೆ ಹುಳಿ ಹಾಕ್ತಾಯಿದ್ದೀನಿ. ಹುಳಿ ಎಲ್ಲ ಹಾಕಿದ್ಮೇಲೆ ಮೀನನ್ನ ನಿಧಾನಕ್ಕೆ ಹಾಕಬೇಕು, ಕಲ್ಸಕ್ಕೆ ಹೋಗ್ಬಾರ್ದು. ಮತ್ತೆ ಮೀನು ಹಾಕಿ 5 ಮಿನಿಟ್ಸ್ ಬಿಟ್ಟರೆ ಆಯಿತು. ತುಂಬ ಹೊತ್ತು ಬಿಡಬಾರ್ದು, ಮೀನೆಲ್ಲ ಪುಡಿ ಪುಡಿ ಆಗಿಬಿಡುತ್ತೆ. ಆಮೇಲೆ ಮೀನೆಲ್ಲ ಹಾಕಾಗಿದೆ, ಹುಳಿನೂ ಹಾಕಾಗಿದೆ. ಒಂದು 5 ಮಿನಿಟ್ಸ್ ಪ್ಲೇಟ್ ಮುಚ್ಚಿಬಿಟ್ಬಿಡೋಣ. ನೋಡಿ ಫ್ರೆಂಡ್ಸ್, ಸಾಂಬಾರು ರೆಡಿಯಾಗಿದೆ, ಮೀನು ಸಾಂಬಾರು. ನೋಡಿ ಫ್ರೆಂಡ್ಸ್, ಮೀನು ಸಾಂಬಾರು ರೆಡಿಯಾಗಿದೆ. ಮೀನು ಸಾಂಬಾರು ಬಿಸಿ ಇರುವಾಗ ತಿನ್ನೋದಕ್ಕಿಂತನೂ ಇದು ತಣ್ಣಗಾದರೆ ತಿಂದ್ರೇ ಚೆನ್ನಾಗಿರೋದು. ಮಟನ್ ಸಾಂಬಾರು, ಚಿಕನ್ ಎಲ್ಲ ಬಿಸಿ ಇರುವಾಗೆ ತಿನ್ನಬೇಕು. ರಸಮ್ ಆಗಲಿ ಮೀನು ಸಾಂಬಾರಾಗಲಿ ತಣ್ಣಗಾದ್ರೇ ಟೇಸ್ಟ್ ಕೊಡೋದು. ನೋಡಿ ಚೆನ್ನಾಗಾಗಿದೆ. ಒಂದು ಬೌಲಿಗೆ ಹಾಕೋಣ. ನೀವು ಈ ಥರ ಒಂದ್ಸಲ ಟ್ರೈ ಮಾಡಿ, ಖಂಡಿತ ನಿಮ್ಗೆ ಇಷ್ಟ ಆಗುತ್ತೆ. ಹಾಗೆಯೇ ನಾನಿವಾಗ ಸಾಂಬಾರು ರೆಡಿಯಾಗಿದೆ ಅಲ್ವಾ, ಸೊ ಈಗ ನಾನು ಫಿಶ್ಗೆಲ್ಲ ಆವಾಗಲೇ ಮಸಾಲೆ ಹಚ್ಚಿಟ್ಟಿದ್ನಲ್ವ, ಈಗ ಅದನ್ನು ತವಾ ಫ್ರೈ ಮಾಡ್ಕೊಳ್ಳೋಣ. ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿ. ಈಗ ಫ್ರೈ ಮಾಡೋಣ. ಈಗ ಒಂದು ತವಾ ಇಟ್ಟು ನಾನು ಎಣ್ಣೆ ಹಾಕಿದ್ದೀನಿ, ಬಿಸಿ ಆಗಿದೆ. ಸೊ ಒಂದೊಂದೇ ಮೀನು ಹಾಕಿ ಇಡೋಣ. ನೋಡಿ, ಎಣ್ಣೆಗೆ ಹಾಕಿದ್ದೀನಿ. ಇವಾಗ ಒಂದು ಪ್ಲೇಟ್ ಮುಚ್ಚಿಬಿಡೋಣ, ಇಲ್ಲಾಂದರೆ ಫುಲ್ ಎಣ್ಣೆ ಎಲ್ಲ ಸಿಡಿದು ಗ್ಯಾಸು ಟೈಲ್ಸ್ ಎಲ್ಲ ಗಲೀಜಾಗ್ಬಿಡುತ್ತೆ. ಈ ಥರ ಮುಚ್ಚಿಟ್ಬಿಡೋಣ, ಬೇಗನೂ ಆಗುತ್ತೆ. ಈಗ ಫಿಶ್ ತಿರುಗಿಸ್ಬಿಡೋಣ, ಸಿಮ್ಮಲ್ಲಿ ಇಟ್ಕೊಂಬಿಡೋಣ, ಇಲ್ಲಾಂದರೆ ಸಿಡಿಯುತ್ತೆ. ಕಡಿಮೆ ಉರಿ ಉಟ್ಕೊಂಡು ಒಂದೊಂದನ್ನು ತಿರುಗಿಸ್ಬಿಟ್ರೆ ಆಯಿತು. ನೋಡಿ ಎಷ್ಟು ಚೆನ್ನಾಗಾಗಿದೆ. ಎಲ್ಲ ತಿರುಗಿಸ್ತಿದ್ದೀನಿ ಒಂದ್ಸಲಿ. ಈಗ ಮತ್ತೆ ಪ್ಲೇಟ್ ಮುಚ್ಚಿ ಉರಿ ಜಾಸ್ತಿ ಇಟ್ಕೊಂಬಿಡೋಣ, 5 ನಿಮಿಷಕ್ಕೆ ಆಗ್ಬಿಡುತ್ತೆ. ಇವಾಗ ಆಗಿದೆ, ಆಫ್ ಮಾಡಿಬಿಟ್ಟು ಆಮೇಲೆ ಪ್ಲೇಟ್ ತೆಗೆದ್ಬಿಡೋಣ, ಇಲ್ಲಾಂದರೆ ಎಣ್ಣೆಲ್ಲ ಸಿಡಿಯುತ್ತೆ. ನೋಡಿ ಎಷ್ಟು ಚೆನ್ನಾಗಾಗಿದೆ. ಈಗ ಒಂದು ಪ್ಲೇಟಿಗೆ ತೆಗೆದ್ಬಿಡೋಣ ಎಲ್ಲ. ನೋಡಿ, ಫ್ರೈನೂ ಆಗಿದೆ, ತುಂಬ ಚೆನ್ನಾಗಾಗಿದೆ. ನಿಮಗೂ ಇಷ್ಟ ಆದರೆ ನೀವು ಈ ಸಲ ಈ ಥರ ಒಂದ್ಸಲ ಟ್ರೈ ಮಾಡಿ ನೋಡಿ, ಖಂಡಿತ ನಿಮ್ಗೆ ಇಷ್ಟಪಡ್ತೀರಾ. ಸಾಂಬಾರು ನೋಡಿ. ಹಾಗೆಯೇ ನಾನು ಮಾಡಿರೋ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.